ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಟಗರ್ಪುರ ಗ್ರಾಮ ಪಂಚಾಯಿತಿಯ ಆಲಹಳ್ಳಿ ಗ್ರಾಮದ ಈ ಒಂದು ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನಗೊಳಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಬಸಪ್ಪ ಸ್ವಾಮೀಜಿಗಳ ಗೌರವಪೂರ್ವಕವಾದಂಥ ಪ್ರಣಾಮಗಳನ್ನ ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಮಾನ್ಯ ಮಹಾದೇವ ಸ್ವಾಮಿಯವರೇ, ಉಪಾಧ್ಯಕ್ಷರಾದಂಥ ಶ್ರೀಮತಿ ರಾಜಮ್ಮನವರೇ, ಗ್ಯಾರಂಟಿ ಯೋಜನೆಗಳ ಕೊಳ್ಳೇಗಾಲ ತಾಲೂಕಿನ ಅಧ್ಯಕ್ಷರಾದಂಥ ಮಾನ್ಯ ರಾಜೇಂದ್ರ ರವರೇ, ನಮ್ಮ ಪಕ್ಷದ ಅಧ್ಯಕ್ಷರು ಆದಂಥ ಮಾನ್ಯ ತೋಟೇಶ್ರವರೇ, ಗ್ರಾಮದ ಗೌಡ್ರೆ, ಪುಷ್ಪೇಂದ್ರರವರೇ, ಮಾನ್ಯ APMCಯ ಅಧ್ಯಕ್ಷರಾಗಿದ್ದಂಥ ಬಸವಣ್ಣನವರೇ, ಹಾಗೂ ನಮ್ಮ ಭೂಸೇನಾ ನಿಗಮದ ಕಾರ್ಯಪಾಲಕ ಅಭಿಯಂತರಾದಂಥ ಚಿಕ್ಕಲಿಂಗಯ್ಯನವರೇ, ಲ್ಯಾಂಡ್ ಆರ್ಮಿ ಅಂದರೆ ಗೊತ್ತಾಗೋದು ಈಗ ಹೊಸದಾಗಿ ಏನೇ ಬಂದ್ಬಿಟ್ಟಿದೆ ಈಗ ಶಾರ್ಟ್ ಆ್ಯಂಡ್ ಸ್ವೀಟಾಗಿ, ಲ್ಯಾಂಡ್ ಆರ್ಮಿಯ ಚಿಕ್ಕಲಿಂಗಯ್ಯನವರೇ, ನಿರ್ಮಿತಿ ಕೇಂದ್ರದ ಅಭಿಯಂತರ ಅಂತ ಪ್ರತಾಪ್ರವರೇ, ಗ್ರಾಮದ ಎಲ್ಲ ಕೋಮಿನ ಯಜಮಾನರುಗಳೇ, ಮುಖಂಡರುಗಳೇ, ಮತ್ತು ಟಗರ್ಪುರ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಗ್ರಾಮದ ಪ್ರಮುಖ ಮುಖಂಡರುಗಳೇ, ಆತ್ಮೀಯ ನಾಗರಿಕ ಬಂಧುಗಳೇ ಹಾಗೂ ಮಾಧ್ಯಮ ಸ್ನೇಹಿತರೆ, ಮಾನ್ಯ ಸಿದ್ದರಾಮಯ್ಯನವರು ಮೊನ್ನೆ ತಾನೇ 16ನೇ ಬಡ್ಜೆಟನ್ನು ಮಂಡಿಸಿದರು. ಯಾವ ರೀತಿಯ ಬಡ್ಜೆಟ್ ಅದು? ಎಲ್ಲ ಧರ್ಮದ ಎಲ್ಲ ವರ್ಗದ ಜನಗಳಿಗೆ ಅನ್ವಯಿಸುವಂಥ ಬಡ್ಜೆಟನ್ನು ಮಾನ್ಯ ಸಿದ್ದರಾಮಯ್ಯನವರು ಮಂಡಿಸಿದರು. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಂತ ರಂಜಿತ್ ಸಿಂಗ್ ಸುರ್ಜೇವಾಲಾ ಹೇಳಿರುವ ಹಾಗೆ ಸರ್ವಜನಹಿತ ಸರ್ಕಾರದ ಪಥ, ಸರ್ವಜನಹಿತ ಸರ್ಕಾರದ ಪಥ. ತಮಗೆಲ್ಲ ಗೊತ್ತಿದೆ, ಸಿದ್ದರಾಮಯ್ಯನವರಾಗಿರಲಿ, ಇಂದಿನ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಮಾನ್ಯ ರಾಮಕೃಷ್ಣ ಹೆಗಡೆ ಸಾಹೇಬ್ರ ಕಾಲ ಇರ್ಬೋದು, SM ಕೃಷ್ಣರವರು ಮುಖ್ಯಮಂತ್ರಿ ಆದ ಸಂದರ್ಭ ಇರ್ಬೋದು, ಸಿದ್ದರಾಮಯ್ಯನವರು 13ರಿಂದ 18ರವರೆಗೆ ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದ ಸಂದರ್ಭ ಇರ್ಬೋದು. ಇವತ್ತು 23ನೇ ಸಾಲಿನಿಂದ ಈವರೆಗೂ ಕೂಡ ಮುಂದೆಯೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು 16ನೇ ಬಡ್ಜೆಟನ್ನು ಮಂಡಿಸೋ ಮುಖಾಂತರ ಇವತ್ತು ಎಲ್ಲರಿಗೂ ಕೂಡ ನ್ಯಾಯಸಮ್ಮತವಾದಂಥ ಅವಕಾಶವನ್ನು ಆಯವ್ಯಯ ಬಡ್ಜೆಟ್ನಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ.
ವಿರೋಧ ಪಕ್ಷದವರು ನಾನಾ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾರೆ. ಇವತ್ತು 13-18ರ ನಡುವೆ 150 ಭರವಸೆಗಳನ್ನ ಮಾನ್ಯ ಸಿದ್ದರಾಮಯ್ಯನವರು ಅವರ ನಾಯಕತ್ವದಲ್ಲಿ ನಮ್ಮ ಪಕ್ಷ ಘೋಷಣೆಯನ್ನು ಮಾಡಿತ್ತು. ಜನ ನಂಬಿದ್ರು, ಪಕ್ಷವನ್ನು ನಂಬಿ ಅವತ್ತು ಅವರ ಅಧಿಕಾರಕ್ಕೆ ಬಂದ ದಿವಸದಿಂದ ಕೂಡ 5 ವರ್ಷಗಳಲ್ಲಿ 150 ಅಲ್ಲ 156ಕ್ಕೂ ಹೆಚ್ಚು ಗ್ಯಾರಂಟಿ ಯೋಜನೆಗಳನ್ನ, ಬಾಗ್ಯಗಳ ಭಾಗ್ಯ ಯಾರು ಅಂದರೆ ಕೊಟ್ಟವರು ಅಂದರೆ ಇವತ್ತು ರಾಜ್ಯದಲ್ಲೆಲ್ಲ ದೇಶದಲ್ಲಿ ಅದು ಸಿದ್ದರಾಮಯ್ಯನವರು ಅಂತಕ್ಕಂಥ ಮಾತನ್ನು ಪ್ರತಿಯೊಬ್ಬರು ಕೂಡ ವ್ಯಾಖ್ಯಾನವನ್ನು ಮಾಡ್ತಾರೆ. ಇವತ್ತು ನಮ್ಮ ವಿರೋಧ ಪಕ್ಷ BJP ಕೂಡ ಅದನ್ನು ಅನುಷ್ಠಾನಗೊಳಿಸ್ತಕ್ಕಂಥ ರೀತಿಯಲ್ಲಿ ಮುಂದೆ ಬಂದಿದೆ. ಗ್ಯಾರಂಟಿ ಯೋಜನೆಗಳನ್ನ ದೆಹಲಿಯಲ್ಲಿ ಅವ್ರ ಸರ್ಕಾರ ಬರಬೇಕಾಗಿದ್ರೆ ಈ ಗ್ಯಾರಂಟಿ ಯೋಜನೆಯನ್ನು ಸಿದ್ದರಾಮಯ್ಯ ನಮ್ಮ ರಾಜ್ಯದಲ್ಲಿ ಘೋಷಣೆ ಮಾಡಿದರು. ಗೃಹಲಕ್ಷ್ಮಿ ಯೋಜನೆಯನ್ನು ಅಲ್ಲಿ ಜಾರಿಗೊಳಿಸುವ ಮುಖಾಂತರ ರಾಷ್ಟ್ರದ ಆಡಳಿತ ಪಕ್ಷದ ಸರ್ಕಾರ ದೆಹಲಿಯಲ್ಲಿ ಬರಲಿಕ್ಕೆ ಸಾಧ್ಯ ಆಗಿದೆ. ಇವತ್ತೇನಾದ್ರು ಸಿದ್ದರಾಮಯ್ಯ ಸಾಹೇಬರಿಗೆ ಹಿಂದಿ ಸ್ಪಷ್ಟವಾಗಿ ಬಂದಿದ್ರೆ, ಉರ್ದು ಸ್ಪಷ್ಟವಾಗಿ ಬಂದಿದ್ರೆ, ಮಾನ್ಯ ಖರ್ಗೆ ಸಾಹೇಬರು ಮಾತನಾಡುವಂಥ ರೀತಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಎಲ್ಲ ರಾಜ್ಯದಲ್ಲೂ ಕೂಡ ಅವ್ರು ಬರ್ಮಾಡಿಕೊಂಡು ಪಕ್ಷದ ಸಂಘಟನೆಯಲ್ಲಿ ಅವರು ನಮ್ಮ ರಾಷ್ಟ್ರೀಯ ನಾಯಕರು ತೊಡಗಿಸ್ಕೊಳ್ಳಿಕ್ಕೆ ಇವತ್ತು ಅವಕಾಶ ಆಗ್ತಿತ್ತು. ಆದರೂ ಕೂಡ ಇವತ್ತು ಜನಮನ್ನಣೆಗೆ ದೇಶದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಪಾತ್ರರಾಗಿದ್ದಾರೆ ಅಂತ ಹೇಳಿ ತಪ್ಪಾಗೋದಿಲ್ಲ. ಇವತ್ತು 5 ಗ್ಯಾರಂಟಿ ಯೋಜನೆಗಳನ್ನ ಏನು ಭರವಸೆ ನೀಡಿದ್ವೋ 23ರಲ್ಲಿ, ಆ ಎಲ್ಲ ಗ್ಯಾರಂಟಿ ಯೋಜನೆಗಳು ಸಿದ್ದರಾಮಯ್ಯನವರು ಹಂತ ಹಂತವಾಗಿ ಅನುಷ್ಠಾನಗೊಳಿಸುವ ಮುಖಾಂತರ ಇವತ್ತು ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಕಳೆದ ಕೆಲವು ತಿಂಗಳಲ್ಲಿ ಹೇಳ್ತಿದ್ರು, 2 ತಿಂಗಳು ಗೃಹಲಕ್ಷ್ಮಿ ಬರಲೇ ಇಲ್ಲಕ್ಕೆ ಅಂತ. ವಿರೋಧ ಪಕ್ಷದವರು ತಾಯಂದಿರು ಕಾಯ್ತಾವ್ರೆ ಗೌರವದಿಂದ, ಸಿದ್ದರಾಮಯ್ಯ ಇವತ್ತೆಲ್ಲ ನಾಳೆ ಒಟ್ಟಿಗೆ ಕೊಟ್ಬಿಡ್ತಾನೆ, ಸಂಕ್ರಾಂತಿ, ಶಿವರಾತ್ರಿ, ಉಗಾದಿ 3 ತಿಂಗಳು ಒಟ್ಟಿಗೆ ಉಗಾದಿ ಹಬ್ಬಕ್ಕೆ ದುಡ್ಡು ಬರಲ್ವವ? ಹಿಂಗೆ ಬರ್ತಿದ್ದಾವ ಉಪಾಧ್ಯಕ್ಷರೇ? ನೀ ತಗೋತಾ ಇದೆಯಾ? ನೋಡು ಮತ್ತೆ. ಯಾಕಂದರೆ ಸಿದ್ದರಾಮಯ್ಯವರು ಇದನ್ನು ಅನುಷ್ಠಾನಗೊಳಿಸ್ಬೇಕಾದ್ರೆ ಮಹಾದೇವಪ್ಪನವ್ರು ಕುರಿತು ಹೇಳಿದ್ರು, ನನ್ನ ಹೆಂಡ್ತಿಗೂ ಉಂಟು, ನಿನ್ನ ಹೆಂಡ್ತಿಗೂ ಉಂಟು, ಎಲ್ಲರಿಗೂ ಉಂಟು ಕೈ ಅಂತ. ಅಂದರೆ ಎಲ್ಲ ಧರ್ಮದ ಸರ್ವ ಪಕ್ಷದವ್ರಿಗೂ ಕೂಡ, ಬಡವರಿಗೂ ಶ್ರೀಮಂತರಿಗೂ ಕೂಡ ಕೊಡ್ತೀವಿ ಅಂತಕ್ಕಂಥ ಅರ್ಥ ಅದು.
ಇವತ್ತು ವಿರೋಧ ಮಾಡ್ತಾ ಇರ್ತಕ್ಕಂಥವರು ಧರ್ಮಪತ್ನಿ ರವರು, ಅವರ ಧರ್ಮಪತ್ನಿ ರವರು ಇವತ್ತು ಗೃಹಲಕ್ಷ್ಮಿ ತಗೊಳ್ತಾ ಇಲ್ವಾ? BPL ತಗೊಳ್ತಾ ಇದ್ದಾರೆ, APL ಅವರು ತಗೊಳ್ತಾ ಇದ್ದಾರೆ. ವಿರೋಧ ಮಾಡಿದವ್ರು ಕಳಿಸ್ಬಿಡ್ಲಿ ವಾಪಸ್, ನಮಗೆ ಬೇಡ ಇದು ಗ್ಯಾರಂಟಿ ಯೋಜನೆ, ನಮ್ಮ ಶ್ರೀಮತಿಯವ್ರಿಗೆ ಬೇಡ ಅಂತ ಕಳಿಸ್ಬಿಡ್ಲಿ. ಸರ್ಕಾರದ ಕೊಡೋದನ್ನ ಅವ್ರು ತಗೊಳ್ಳದೆ ಇವತ್ತು ಟೀಕೆ ಮಾಡಲಿ, ಬೇಡ ಅಂದವ್ರು ಯಾರು? ಆದರೆ ಒಂದು ಕಡೆ ಅವ್ರ ಧರ್ಮಪತ್ನಿ ಅಕೌಂಟ್ಗೆ ಅದೇ ಗೃಹಲಕ್ಷ್ಮಿ ಯೋಜನೆ ತಲುಪ್ತಾ ಇದೆ. ಆದರೆ ಈ ಕಡೆ BJP ಪಕ್ಷದವರು ಅದನ್ನು ಟೀಕೆ ಮಾಡ್ತಾ ಇದ್ದಾರೆ. ಇದು ಯಾವ ನ್ಯಾಯ ರಾಜೇಶ್ ಅವರೇ? ಯಾವ ನ್ಯಾಯ ಅಲ್ವಾ?